ರಾಜಕಾರಣಿಗಳು ಯಾರೇ ಇರಲಿ, ಯಾವುದೇ ಪಕ್ಷದವರು ಇರಲಿ, 140 ಕೋಟಿ ಜನರಿಗೆ ಮಾದರಿಯಾಗಿರಬೇಕು ಹೊರತು ಬೀದಿ ರಂಪಾಟ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅಕಸ್ಮಾತ್ ಅವರು ಅಂದಿದ್ದರೆ ಖಂಡಿತವಾಗಿಯೂ ನಾವು ಅದನ್ನು ಒಪ್ಪೋದಿಲ್ಲ. ಅಂದಿದ್ದರೆ ತನಿಖೆ ಆಗಲೇಬೇಕು. ತನಿಖೆ ಮಾಡ್ದೇ ನೀವು ಪೊಲೀಸರನ್ನ ಉಪಯೋಗ ಮಾಡಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಒಬ್ಬ ಕ್ರಿಮಿನಲ್ಗೂ ಕೂಡ, ಒಬ್ಬ ಮರ್ಡರ್ ಮಾಡಿದವನಿಗೂ ಕೂಡ ಆ ರೀತಿ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮರ್ಡರ್ ಮಾಡಿದಂಥವ್ರಿಗೆ ರಾಜಮರ್ಯಾದೆ ಕೊಡ್ತೀರಿ.
ಸರ್, ಒಂದು ವೇಳೆ ಆ ಪದ ಪ್ರಯೋಗ ಮಾಡಿದರೆ ಮರ್ಡರ್ ಮಾಡಿದ್ಕಿಂತ ಜಾಸ್ತಿ.
ಒಬ್ಬ ರಾಜಕಾರಣಿಗೆ, ಒಬ್ಬ ಶಾಸಕನಿಗೆ, ಅದು ವಿಧಾನಸಭೆ ಒಳಗಡೆ ನಡೆದಂಥ ಘಟನೆಗೆ ಈ ರೀತಿ ಸರ್ಕಾರ ಕ್ರಮ ತಗೊಂಡಿದ್ದನ್ನು ನಾನು ಖಂಡಿಸ್ತೀನಿ, ಸರಿಯಲ್ಲ. ಸಭಾಪತಿಗಳೇ ಅದನ್ನು ತನಿಖೆ ಮಾಡಿಸ್ಲಿಕ್ಕೆ ಆದೇಶ ಮಾಡ್ಬೋದಾಗಿತ್ತು. ಸಭಾಪತಿಗಳೇ ಕರೆದು ಮಾತಾಡಿ ವಿಚಾರಣೆ ಮಾಡ್ಬೋದಾಗಿತ್ತು. ಅವ್ರ ರೋಲಿಗೆ ಕೊಟ್ಟಿದ್ದಾರೆ. ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅಂತ. ಆತ್ಮಾವಲೋಕನ ಮಾಡ್ಕೊಳ್ಬೇಕಂದದ್ದು ಒಬ್ಬರಿಗೆ ಅಲ್ಲ, ಇಬ್ಬರಿಗೂ ಹೇಳಿದಾರೆ. ಅದಕ್ಕೆ ತರಾತುರಿಯಲ್ಲಿ ಅವ್ರನ್ನ ಬಂಧಿಸಿ ಒಬ್ಬ ದೇಶದ್ರೋಹಿ ಥರ ಧಾರವಾಡಕ್ಕೆ ರಾತ್ರಿ, ಬೆಳಗಾವಕ್ಕೆ ಒಯ್ದು, ಬಾಗಲಕೋಟೆಗೆ ಒಯ್ದು, ಹುಬ್ಬಳ್ಳಿ ಧಾರವಾಡಕ್ಕೆ ಒಯ್ದು ಅವ್ರನ್ನ ಇಡೀ ರಾತ್ರಿಯೆಲ್ಲ ಸುತ್ತಿಸಿ ಬೆಳಗ್ಗೆ ಇವತ್ತಂದು ಕೋರ್ಟಿಗೆ ಹಾಜರು ಮಾಡ್ತಕ್ಕಂಥದ್ದು ಸರಿಯಾದಂಥದ್ದಲ್ಲ. ಮತ್ತು ನಿನ್ನೆ ದಿನ ವಕೀಲರು ಅವ್ರ ಪರವಾಗಿ ಹೋದಾಗ ಅವ್ರನ್ನ ಭೇಟಿ ಮಾಡಿ ಮಾತಾಡಿಸ್ಲಿಕ್ಕೂ ಅವಕಾಶ ಮಾಡೋದಿಲ್ಲ ಅಂದ್ರೆ ಹೇಗೆ? ದೇಶದಲ್ಲಿ ಸಂವಿಧಾನಾತ್ಮಕ ಆಡಳಿತ ನಡೀತಾ ಇದನೋ ಅಥವಾ ಚಂಬಲ್ ಗಣವೆ ಗುಂಡಾಗಳ ತಡ ನಡೀತಾ ಇದನೋ ಆಲೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಈ ವಿಷಯ ಸರ್ಕಾರ ನಡವಳಿಕೆಯನ್ನು ನಾನು ಖಂಡಿಸ್ತೀನಿ. ಅಧಿಕಾರ ಇರ್ತದೆ, ಹೋಗ್ತದೆ. ನಾಳೆ ಅವರು ಅಧಿಕಾರ ಕಳ್ಕೋತಾರೆ ಅನ್ನೋದು ನೆನಪಿನಲ್ಲಿಟ್ಟುಕೊಳ್ಬೇಕು. ರಾಜಕಾರಣಿಗಳು ಯಾರೇ ಇರಲಿ, ಯಾವುದೇ ಪಕ್ಷದವರು ಇರಲಿ, 140 ಕೋಟಿ ಜನರಿಗೆ ಮಾದರಿಯಾಗಿರಬೇಕು ಹೊರತು ಬೀದಿ ರಂಪಾಟ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅಕಸ್ಮಾತ್ ಅವರು ಅಂದಿದ್ದರೆ ಖಂಡಿತವಾಗಿಯೂ ನಾವು ಅದನ್ನು ಒಪ್ಪೋದಿಲ್ಲ. ಅಂದಿದ್ದರೆ ತನಿಖೆ ಆಗಲೇಬೇಕು. ತನಿಖೆ ಮಾಡ್ದೇ ನೀವು ಪೊಲೀಸರನ್ನ ಉಪಯೋಗ ಮಾಡಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಒಬ್ಬ ಕ್ರಿಮಿನಲ್ಗೂ ಕೂಡ, ಒಬ್ಬ ಮರ್ಡರ್ ಮಾಡಿದವನಿಗೂ ಕೂಡ ಆ ರೀತಿ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮರ್ಡರ್ ಮಾಡಿದಂಥವ್ರಿಗೆ ರಾಜಮರ್ಯಾದೆ ಕೊಡ್ತೀರಿ.
ಸರ್, ಒಂದು ವೇಳೆ ಆ ಪದ ಪ್ರಯೋಗ ಮಾಡಿದರೆ ಮರ್ಡರ್ ಮಾಡಿದ್ಕಿಂತ ಜಾಸ್ತಿ.
ಒಬ್ಬ ರಾಜಕಾರಣಿಗೆ, ಒಬ್ಬ ಶಾಸಕನಿಗೆ, ಅದು ವಿಧಾನಸಭೆ ಒಳಗಡೆ ನಡೆದಂಥ ಘಟನೆಗೆ ಈ ರೀತಿ ಸರ್ಕಾರ ಕ್ರಮ ತಗೊಂಡಿದ್ದನ್ನು ನಾನು ಖಂಡಿಸ್ತೀನಿ, ಸರಿಯಲ್ಲ. ಸಭಾಪತಿಗಳೇ ಅದನ್ನು ತನಿಖೆ ಮಾಡಿಸ್ಲಿಕ್ಕೆ ಆದೇಶ ಮಾಡ್ಬೋದಾಗಿತ್ತು. ಸಭಾಪತಿಗಳೇ ಕರೆದು ಮಾತಾಡಿ ವಿಚಾರಣೆ ಮಾಡ್ಬೋದಾಗಿತ್ತು. ಅವ್ರು ರೋಲಿಗೆ ಕೊಟ್ಟಿದ್ದಾರೆ. ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅಂತ. ಆತ್ಮಾವಲೋಕನ ಮಾಡ್ಕೊಳ್ಬೇಕಂದದ್ದು ಒಬ್ಬರಿಗೆ ಅಲ್ಲ, ಇಬ್ಬರಿಗೂ ಹೇಳಿದ್ದಾರೆ. ಅದಕ್ಕೆ ತರಾತುರಿಯಲ್ಲಿ ಅವ್ರನ್ನ ಬಂಧಿಸಿ ಒಬ್ಬ ದೇಶದ್ರೋಹಿ ಥರ ಧಾರವಾಡಕ್ಕೆ ರಾತ್ರಿ, ಬೆಳಗಾವಕ್ಕೆ ಒಯ್ದು, ಬಾಗಲಕೋಟೆಗೆ ಒಯ್ದು, ಹುಬ್ಬಳ್ಳಿ ಧಾರವಾಡಕ್ಕೆ ಒಯ್ದು ಅವ್ರನ್ನ ಇಡೀ ರಾತ್ರಿ ಎಲ್ಲ ಸುತ್ತಿಸಿ ಬೆಳಗ್ಗೆ ಇವತ್ತು ತಂದು ಕೋರ್ಟಿಗೆ ಹಾಜರು ಮಾಡ್ತಕ್ಕಂಥದ್ದು ಸರಿಯಾದಂಥದ್ದಲ್ಲ. ಮತ್ತು ನಿನ್ನೆ ದಿನ ವಕೀಲರು ಅವ್ರ ಪರವಾಗಿ ಹೋದಾಗ ಅವ್ರನ್ನ ಭೇಟಿ ಮಾಡಿ ಮಾತಾಡಿಸ್ಲಿಕ್ಕೂ ಅವಕಾಶ ಮಾಡೋದಿಲ್ಲ ಅಂದ್ರೆ ಹೇಗೆ? ದೇಶದಲ್ಲಿ ಸಂವಿಧಾನಾತ್ಮಕ ಆಡಳಿತ ನಡೀತಾ ಇದನೋ ಅಥವಾ ಚಂಬಲ್ ಗಣವೆ ಗುಂಡಾಗಳ ತಡ ನಡೀತಾ ಇದನೋ ಆಲೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಈ ವಿಷಯ ಸರ್ಕಾರ ನಡವಳಿಕೆಯನ್ನು ನಾನು ಖಂಡಿಸ್ತೀನಿ. ಅಧಿಕಾರ ಇರ್ತದೆ, ಹೋಗ್ತದೆ. ನಾಳೆ ಅವರು ಅಧಿಕಾರ ಕಳ್ಕೋತಾರೆ ಅನ್ನೋದು ನೆನಪಿನಲ್ಲಿಟ್ಟುಕೊಳ್ಬೇಕು. ರಾಜಕಾರಣಿಗಳು ಯಾರೇ ಇರಲಿ, ಯಾವುದೇ ಪಕ್ಷದವ್ರು ಇರಲಿ, 140 ಕೋಟಿ ಜನರಿಗೆ ಮಾದರಿಯಾಗಿರಬೇಕು ಹೊರತು ಬೀದಿ ರಂಪಾಟ್ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅಕಸ್ಮಾತ್ ಅವರು ಅಂದಿದ್ದರೆ ಖಂಡಿತವಾಗಿಯೂ ನಾವು ಅದನ್ನು ಒಪ್ಪೋದಿಲ್ಲ. ಅಂದಿದ್ರೆ ತನಿಖೆ ಆಗಲೇಬೇಕು. ತನಿಖೆ ಮಾಡ್ದೇ ನೀವು ಪೊಲೀಸರನ್ನ ಉಪಯೋಗ ಮಾಡಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಒಬ್ಬ ಕ್ರಿಮಿನಲ್ಗೂ ಕೂಡ, ಒಬ್ಬ ಮರ್ಡರ್ ಮಾಡಿದವನಿಗೂ ಕೂಡ ಆ ರೀತಿ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮರ್ಡರ್ ಮಾಡಿದಂಥವ್ರಿಗೆ ರಾಜಮರ್ಯಾದೆ ಕೊಡ್ತೀರಿ.
ಸರ್, ಒಂದು ವೇಳೆ ಆ ಪದ ಪ್ರಯೋಗ ಮಾಡಿದರೆ ಮರ್ಡರ್ ಮಾಡಿದ್ಕಿಂತ ಜಾಸ್ತಿ.
ಒಬ್ಬ ರಾಜಕಾರಣಿಗೆ, ಒಬ್ಬ ಶಾಸಕನಿಗೆ, ಅದು ವಿಧಾನಸಭೆ ಒಳಗಡೆ ನಡೆದಂಥ ಘಟನೆಗೆ ಈ ರೀತಿ ಸರ್ಕಾರ ಕ್ರಮ ತಗೊಂಡಿದ್ದನ್ನು ನಾನು ಖಂಡಿಸ್ತೀನಿ, ಸರಿಯಲ್ಲ. ಸಭಾಪತಿಗಳೇ ಅದನ್ನು ತನಿಖೆ ಮಾಡಿಸ್ಲಿಕ್ಕೆ ಆದೇಶ ಮಾಡ್ಬೋದಾಗಿತ್ತು. ಸಭಾಪತಿಗಳೇ ಕರೆದು ಮಾತಾಡಿ ವಿಚಾರಣೆ ಮಾಡ್ಬೋದಾಗಿತ್ತು. ಅವ್ರು ರೋಲಿಗೆ ಕೊಟ್ಟಿದ್ದಾರೆ.
ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅಂತ. ಆತ್ಮಾವಲೋಕನ ಮಾಡ್ಕೊಳ್ಬೇಕಂದದ್ದು ಒಬ್ಬರಿಗೆ ಅಲ್ಲ, ಇಬ್ಬರಿಗೂ ಹೇಳಿದಾರೆ. ಅದಕ್ಕೆ ತರಾತುರಿಯಲ್ಲಿ ಅವ್ರನ್ನ ಬಂಧಿಸಿ ಒಬ್ಬ ದೇಶದ್ರೋಹಿ ಥರ ಧಾರವಾಡಕ್ಕೆ ರಾತ್ರಿ, ಬೆಳಗಾವಕ್ಕೆ ಒಯ್ದು, ಬಾಗಲಕೋಟೆಗೆ ಒಯ್ದು, ಹುಬ್ಬಳ್ಳಿ ಧಾರವಾಡಕ್ಕೆ ಒಯ್ದು ಅವ್ರನ್ನ ಇಡೀ ರಾತ್ರಿ ಎಲ್ಲ ಸುತ್ತಿಸಿ ಬೆಳಗ್ಗೆ ಇವತ್ತು ತಂದು ಕೋರ್ಟಿಗೆ ಹಾಜರು ಮಾಡ್ತಕ್ಕಂಥದ್ದು ಸರಿಯಾದಂಥದ್ದಲ್ಲ. ಮತ್ತು ನಿನ್ನೆ ದಿನ ವಕೀಲರು ಅವ್ರ ಪರವಾಗಿ ಹೋದಾಗ ಅವ್ರನ್ನ ಭೇಟಿ ಮಾಡಿ ಮಾತಾಡಿಸ್ಲಿಕ್ಕೂ ಅವಕಾಶ ಮಾಡೋದಿಲ್ಲ ಅಂದ್ರೆ ಹೇಗೆ? ದೇಶದಲ್ಲಿ ಸಂವಿಧಾನಾತ್ಮಕ ಆಡಳಿತ ನಡೀತಾ ಇದ್ದಾನೋ ಅಥವಾ ಚಂಬಲ್ ಗಣವೆ ಗುಂಡಾಗಳ ತಡ ನಡೀತಾ ಇದ್ದಾನೋ ಆಲೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಈ ವಿಷಯ ಸರ್ಕಾರ ನಡವಳಿಕೆಯನ್ನು ನಾನು ಖಂಡಿಸ್ತೀನಿ. ಅಧಿಕಾರ ಇರ್ತದೆ, ಹೋಗ್ತದೆ. ನಾಳೆ ಅವರು ಅಧಿಕಾರ ಕಳ್ಕೋತಾರೆ ಅನ್ನೋದು ನೆನಪಿನಲ್ಲಿಟ್ಟುಕೊಳ್ಬೇಕು. ರಾಜಕಾರಣಿಗಳು ಯಾರೇ ಇರಲಿ, ಯಾವುದೇ ಪಕ್ಷದವ್ರು ಇರಲಿ, 140 ಕೋಟಿ ಜನರಿಗೆ ಮಾದರಿಯಾಗಿರಬೇಕು ಹೊರತು ಬೀದಿ ರಂಪಾಟ್ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅಕಸ್ಮಾತ್ ಅವರು ಅಂದಿದ್ದರೆ ಖಂಡಿತವಾಗಿಯೂ ನಾವು ಅದನ್ನು ಒಪ್ಪೋದಿಲ್ಲ. ಅಂದಿದ್ದರೆ ತನಿಖೆ ಆಗಲೇಬೇಕು. ತನಿಖೆ ಮಾಡ್ದೇ ನೀವು ಪೊಲೀಸರನ್ನ ಉಪಯೋಗ ಮಾಡಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಒಬ್ಬ ಕ್ರಿಮಿನಲ್ಗೂ ಕೂಡ, ಒಬ್ಬ ಮರ್ಡರ್ ಮಾಡಿದವನಿಗೂ ಕೂಡ ಆ ರೀತಿ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮರ್ಡರ್ ಮಾಡಿದಂಥವ್ರಿಗೆ ರಾಜಮರ್ಯಾದೆ ಕೊಡ್ತೀರಿ.
ಸರ್, ಒಂದು ವೇಳೆ ಆ ಪದ ಪ್ರಯೋಗ ಮಾಡಿದರೆ ಮರ್ಡರ್ ಮಾಡಿದ್ಕಿಂತ ಜಾಸ್ತಿ.
ಒಬ್ಬ ರಾಜಕಾರಣಿಗೆ, ಒಬ್ಬ ಶಾಸಕನಿಗೆ, ಅದು ವಿಧಾನಸಭೆ ಒಳಗಡೆ ನಡೆದಂಥ ಘಟನೆಗೆ ಈ ರೀತಿ ಸರ್ಕಾರ ಕ್ರಮ ತಗೊಂಡಿದ್ದನ್ನು ನಾನು ಖಂಡಿಸ್ತೀನಿ, ಸರಿಯಲ್ಲ. ಸಭಾಪತಿಗಳೇ ಅದನ್ನು ತನಿಖೆ ಮಾಡಿಸ್ಲಿಕ್ಕೆ ಆದೇಶ ಮಾಡ್ಬೋದಾಗಿತ್ತು. ಸಭಾಪತಿಗಳೇ ಕರೆದು ಮಾತಾಡಿ ವಿಚಾರಣೆ ಮಾಡ್ಬೋದಾಗಿತ್ತು. ಅವ್ರ ರೋಲಿಗೆ ಕೊಟ್ಟಿದ್ದಾರೆ. ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅಂತ. ಆತ್ಮಾವಲೋಕನ ಮಾಡ್ಕೊಳ್ಬೇಕಂದದ್ದು ಒಬ್ಬರಿಗೆ ಅಲ್ಲ, ಇಬ್ಬರಿಗೂ ಹೇಳಿದಾರೆ. ಅದಕ್ಕೆ ತರಾತುರಿಯಲ್ಲಿ ಅವ್ರನ್ನ ಬಂಧಿಸಿ ಒಬ್ಬ ದೇಶದ್ರೋಹಿ ಥರ ಧಾರವಾಡಕ್ಕೆ ರಾತ್ರಿ, ಬೆಳಗಾವಕ್ಕೆ ಒಯ್ದು, ಬಾಗಲಕೋಟೆಗೆ ಒಯ್ದು, ಹುಬ್ಬಳ್ಳಿ ಧಾರವಾಡಕ್ಕೆ ಒಯ್ದು ಅವ್ರನ್ನ ಇಡೀ ರಾತ್ರಿ ಎಲ್ಲ ಸುತ್ತಿಸಿ ಬೆಳಗ್ಗೆ ಇವತ್ತು ತಂದು ಕೋರ್ಟಿಗೆ ಹಾಜರು ಮಾಡ್ತಕ್ಕಂಥದ್ದು ಸರಿಯಾದಂಥದ್ದಲ್ಲ. ಮತ್ತು ನಿನ್ನೆ ದಿನ ವಕೀಲರು ಅವ್ರ ಪರವಾಗಿ ಹೋದಾಗ ಅವ್ರನ್ನ ಭೇಟಿ ಮಾಡಿ ಮಾತಾಡಿಸ್ಲಿಕ್ಕೂ ಅವಕಾಶ ಮಾಡೋದಿಲ್ಲ ಅಂದ್ರೆ ಹೇಗೆ?
ದೇಶದಲ್ಲಿ ಸಂವಿಧಾನಾತ್ಮಕ ಆಡಳಿತ ನಡೀತಾ ಇದೆನೋ ಅಥವಾ ಚಂಬಲ್ ಗಣವೆ ಗುಂಡಾಗಳ ತಡ ನಡೀತಾ ಇದೆನೋ ಆಲೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಈ ವಿಷಯ ಸರ್ಕಾರ ನಡವಳಿಕೆಯನ್ನು ನಾನು ಖಂಡಿಸ್ತೀನಿ. ಅಧಿಕಾರ ಇರ್ತದೆ, ಹೋಗ್ತದೆ. ನಾಳೆ ಅವರು ಅಧಿಕಾರ ಕಳ್ಕೋತಾರೆ ಅನ್ನೋದು ನೆನಪಿನಲ್ಲಿಟ್ಟುಕೊಳ್ಬೇಕು.